ಕೇವಲ janapada ಗೀತೆಗಳನ್ನ, janapada ಮಹಾಕಾವ್ಯಗಳನ್ನು ಹಾಡ್ತಾ ಬದುಕನ್ನು ಕಟ್ಕೊಳ್ತಕ್ಕಂಥ ಧಾವಂತದಲ್ಲಿ ಅದನ್ನು ವಿರೂಪಗೊಳಿಸೋದು ಬೇಡ, ವಿಕಾರಗೊಳಿಸೋದು ಬೇಡ ಅನ್ನೋದರ ಮಾತನ್ನು ಶಿವಣ್ಣವರು ಹೇಳ್ತಾ ಇದ್ದಾರೆ. ಅದೇ ರೀತಿ ಹಾಡ್ತಕ್ಕಂಥ janapada ಮಹಾಕಾವ್ಯಗಳು ಕೇಳ್ತಕ್ಕಂಥ ವೀಕ್ಷಕರಿಗೆ, ಶ್ರೋತೃಗಳಿಗೆ ಮಾತ್ರ ಅಲ್ಲ, ನಿಜ ದೇವರಾಗಿರ್ತಕ್ಕಂಥ ಮಂಟೇಸ್ವಾಮಿ ಮಹದೇಶ್ವರ ಮನಸ್ಸು ಕೂಡ ಸಂತೋಷ ಉಂಟು ಮಾಡ್ತಕ್ಕಂಥ ರೀತಿಯಲ್ಲಿದ್ದರೆ ಒಳ್ಳೆಯದು ಅಂತ ಅಭಿಪ್ರಾಯನ ಹಂಚ್ಕೊಂಡಂಥ ಶಿವಣ್ಣವರ janapada ಬದುಕಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಶಿವಣ್ಣ, ನಿಮ್ಮ ವರ್ಕ್ಶಾಪ್ ತೋರಿಸಿ, ಕಾರ್ಯಾಗಾರ ತೋರಿಸಿ.
ಹಾಂ, ಬನ್ನಿ.
ಇದು ನಿಮ್ಮ ವರ್ಕ್ಶಾಪು.
ಇದು ನಾವು ತಂಬೂರಿ ಮಾಡೋದಕ್ಕೆ ಅಂತ ಒಂದು ರೂಮ್ ಮಾಡ್ಕೊಂಡಿದ್ವಿ ಸರ್. ಎಲ್ಲ ಥರನೂ ಮಾಡ್ಕೊಂಡು ಬಂದೆ, ಬೇಕಾದಷ್ಟು ಇದ್ದು. ಇದು ಒಂದು ನವಿಲು ತಂಬೂರಿ ಅಂತ ಮಾಡಿದ್ದೆ, ಅದು ಹೊಂಟೋಯ್ತು. ಎರಡನೇದು ಮಾಡಿದೆ, ಅದು ಹೊಂಟೋಯ್ತು. ಏನೋ ಇದು ಕಲಾವಿದರಿಗೆ ಇವು ಇಷ್ಟ ಆಯಿತು. ಮತ್ತು ಹೊಸದಾಗಿ ಇದು ಪ್ರಥಮ ಬಾರಿಗೆ ಮಾಡಿರೋದು ಇದು.
ಬಸವ.
ಅದು ಏನೋ ಮನಸ್ಸಲ್ಲಿ ರಾತ್ರಿ ಹೊತ್ತು ಮಲ್ಕತೀವಲ್ಲ, ಯೋಚನೆಗಳು ಬಂದಿರ್ತದೆ. ಏನು ಮಾಡಿದ್ರೆ ಕಲಾವಿದರಿಗೆ ಸಂತೋಷ ಸಿಗುತ್ತೆ, ಅಭಿವೃದ್ಧಿ ತಗೊಂಡು ಹೋದರೆ ಜನ ಅದಕ್ಕೆ ಒಪ್ಕೋತಾರ ಏನು ಅನ್ನೋ ಮೇಲೆ ಒಂದು ಯಾವ ಇತ್ತು ತಡೆ, ಇದನ್ನು ಈ ಟೈಪಿಗೆ ಮಾಡಿಬಿಡೋಣ ಅಂದ್ಬಿಟ್ಟು ನೆನ್ನೆ ತಂತಿ ಹಾಕಿ ನೋಡಿದೆ, ಭಾಳ ಶ್ರುತಿ ಇತ್ತು ಸರ್. ಎಲ್ಲದರಲ್ಲೂ ಹೇಗಿದೆ ಸ್ವರ ಅಂತ ಹೇಳಿದ್ರೆ ಹೇಳೋಕ್ಕಾಗಲ್ಲ, ಆ ಥರ ಸ್ವರಗಳಿದೆ.
ತೋರಿಸ್ಬೋದಾ ಒಂದು ಸ್ವರ ಮೀಟಿ?
ಹಾಂ, ತೋರಿಸ್ತೀನಿ. ಸ್ವಲ್ಪ ಶ್ರುತಿ ಮಾಡ್ಕೊಬಿಡ್ತೀನಿ.
ಇಲ್ವಾ? ಇಲ್ವಾ? ಇಲ್ಲ ಅಲ್ಲ.
ಮಳವಳ್ಳಿ ಮಾದೇಸ್ವಾಮಿಯವ್ರಿಗೂ ನಾನೇ ಮಾಡಿಕೊಟ್ಟಿರೋದು. ಅವ್ರ ತಮ್ಮ ನಾಗೇಂದ್ರ ಅವ್ರಿಗೂ ಎರಡು ಮಾಡಿಕೊಟ್ಟಿದ್ದೀನಿ ಈ ವರ್ಷದಲ್ಲೇ.
ಮಂಟೇಸ್ವಾಮಿಯವ್ರ ಬಗ್ಗೆನೇ. ನೀಲುಗಾರರ ಭೋಗಿ ಬಪ್ಪ ಏಕಾಂಗಿ ಧರ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಡ್ಯದ ಲಿಂಗಯ್ಯ ದಯ ಮಾಡು, ಎಲ್ಲಿರವೆ ಮಾಯಿಕಾರ ಬಂದು ಒದಗೋ ಧರ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡು. ಇಂಥ ಧರ್ಮಗುರು ಪರಂಜ್ಯೋತಿ ಅಲ್ಲ ಮಹಾಪ್ರಭು ಮಂಟೇದ ಲಿಂಗಯ್ಯ. ಭೂಮಿ ಭೂಲೋಕ ನಡುವೆ ನರಲೋಕ ಇಂದ್ರಲೋಕ ಚಂದ್ರಲೋಕ ಕಲ್ಯಾಣ ಕೈಲಾಸಗಳೆಲ್ಲ ಆಳಿ ಬಾಳಿ ಬಂದು ಧರ್ಮಗುರು ಪರಂಜ್ಯೋತಿ ಮಂಟೇದ ಲಿಂಗಯ್ಯನವರಿಗೆ 60 ವರ್ಷ ತುಂಬಿತು. 60 ವರ್ಷಕ್ಕೆ ಅರಳು ಮರಳು ಅನ್ನೋ ಕಾಲ ಉಂಟಾಯಿತು. ಕುತ್ಕಂದ್ರೆ ಹೇಳಕ್ಕಾಗಲ್ಲ, ಎದ್ರೆ ಕುತ್ಗಳಕ್ಕಾಗುವಂಥ ಪರಿಸ್ಥಿತಿ ಒಳಗಡೆ ಧರ್ಮಗುರು ಪರಂಜ್ಯೋತಿ ಮುಂದೆ ಮಾಡಬೇಕಾದಂಥ ಕೆಲಸ ಕಾರ್ಯಗಳು ಇನ್ನಷ್ಟಿದೆ. ಈಗ ನನ್ನಲ್ಲಿರ್ತಕ್ಕಂಥ ಕಷ್ಟಾದಿಗಳನ್ನ ಯಾರೊಂದಿಗೆ ಹೇಳಬೇಕು ಅಂತೇಳಿ ರಾಜಬಪ್ಪಣ್ಣಪುರದ ಉರಿ ಗದ್ದಿಗೆ ಮೇಲೆ ಕುಂತ್ಕೊಂಡು ಧರ್ಮಗುರು ಪರಂಜ್ಯೋತಿ ಮಂಠೇದ ಲಿಂಗಯ್ಯನವರು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ 4 ಮೂಲೆ 8 ದಿಕ್ಕುಗಳನ್ನು ಲಾಲಾಯಿಸಿ ನೋಡಿಬಿಟ್ಟು ದರಗ ದೊಡ್ಡವರು ನನ್ನಲ್ಲಿರ್ತಕ್ಕಂಥ ಕಷ್ಟಾದಿಗಳನ್ನು ನನ್ನ ಮಗಳಾಗಿರ್ತಕ್ಕಂಥ ದೊಡ್ಡಮ್ಮನ ಜೊತೆ ಒಳಗೆ ಹೇಳಬೇಕು ಅಂತ ಹೇಳಿಬಿಟ್ಟು ಊಟನಹಳ್ಳಿ ತೋಪ್ನಲ್ಲಿರ್ತಕ್ಕಂಥ ತಾಯಿ ದೊಡ್ಡಮ್ಮನವರ ತುಂಬುದು ಸೋಮವಾರ ದರಗ ದೊಡ್ಡವರು ಬಾರವ್ವ ಬಾರವ್ವ ನನ್ನ ತೋಪಿನ ದೊಡ್ಡ ಮಾತಾಯಿ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡು. ತುಂಬದ ಸೋಮವಾರ ದರ್ಗ ದೊಡ್ಡವರು ಮುಟ್ಟಿನಳ್ಳಿ ತೋಪ್ನಲ್ಲಿರ್ತಕ್ಕಂಥ ತಾಯಿ ದೊಡ್ಡಮ್ಮನವರ ಬಾರವ್ವ ನನ್ನ ಕಂದ ಅಂತ ಕರೆದು ಬಿಟ್ರು. ತಾಯಿ ದೊಡ್ಡಮ್ಮನವರು ತುಂಬುದು ಸೋಮವಾರ ಅಪ್ಪಾಜಿ ಕೂಗ್ತಾ ಇದ್ದಾರೆ ಅಂತೇಳಿ ಸ್ನಾನ ಮಡಿಗಳನ್ನು ಮಾಡ್ಕೊಂಡು ಮೀದು ಮಡಿಗಳನ್ನು ಉಟ್ಕೊಂಡು ಅರಶಿನ ಕುಂಕುಮನ ಹಣೆಯಲ್ಲಿ ಇಟ್ಕೊಂಡು ತಾಯಿ ದೊಡ್ಡಮ್ಮನವರು ತಲೆ ತುಂಬ ಸೆರಗನ್ನು ಒದ್ಕೊಂಡು ರಾಜಬಪ್ಪಣ್ಣಪುರದಲ್ಲಿ ಇರ್ತಕ್ಕಂಥ ಧರ್ಮಗುರು ಪರಂಜ್ಯೋತಿಯವರ ಬಳಿಗೆ ತಾಯಿ ದೊಡ್ಡಮ್ಮನವರು ಬರ್ತಾ ಇದ್ದಾರೆ. ತಾಯಿ ದೊಡ್ಡಮ್ಮನವರು ಬಂದು ದರ್ಗೆ ದೊಡ್ಡವರು ಊರಿ ಗದ್ದಿಗೆ ಮ್ಯಾಲೆ ಕುಂತಿದ್ರು. ಪಾದವೆರಡನ್ನ ಜೋಡಿಸಿ ತಾಯಿ ದೊಡ್ಡಮ್ಮನವರು ಶಿರಬಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ದರಗ ದೊಡ್ಡವ್ರನ್ನ ಕೇಳ್ತಾರೆ, ಅಪ್ಪಾಜಿ ಪರಂಜ್ಯೋತಿ ಮಂಟೇಲಿಂಗಯ್ಯನವರೇ, ತುಂಬುದು ಸೋಮವಾರ ಬಾಕಂದ ಅಂತ ಕರೆದ್ರಿ ಅಲ್ಲ, ನನ್ನಿಂದ ಏನು ಕಾರ್ಯವಾಗಬೇಕು ತಂದೆ, ಯಾತಕ್ಕೋಸ್ಕರ ನನ್ನನ್ನು ಕರೆದ್ರಿ ಅಂತ ಕೇಳಿಬಿಟ್ರು ದೊಡ್ಡಮ್ಮ ತಾಯಿನವರು. ಆಗ ದರ್ಗ ದೊಡ್ಡವರು ಬಾ ಮಗಳೇ ಅಂತೇಳಿ ಬಲಭಾಗದಲ್ಲಿ ತಾಯಿ ದೊಡ್ಡಮ್ಮನವ್ರನ್ನ ಕೂರಿಸ್ಕೊಂಡು, ಮಗಳೇ ನಿನ್ನ ಕರೆದಂಥ ವಿಚಾರ ಏನು ಅಂತ ಹೇಳಿದ್ರೆ, ಭೂಮಿ ಭೂಲೋಕ ನರವೇ ನರಲೋಕ ಇಂದ್ರಲೋಕ ಚಂದ್ರಲೋಕ ಕಲ್ಯಾಣ ಕೈಲಾಸಗಳನ್ನ ಆಳಿ ಬಾಳಿ ಬಂದಿ ಮಗಳೇ, ಆದರೆ ನಿಮ್ಗಳಿಗೆಲ್ಲ ಸ್ಥಳವನ್ನು ಕೊಟ್ಟೆ, ಇದು ಕುರುಬರು ಬೊಪ್ಪೇಗೌಡನ ದೊಡ್ಡಿಯವ್ರನ್ನ ಒಕ್ಕಲು ಮಾಡ್ಕೊಂಡು ಇಲ್ಲಿ ನನಗೆ ಉರಿ ಗದ್ಗೆನೂ ಆಯಿತು. ಆದರೆ ಮಗಳೇ, ಇಷ್ಟೆಲ್ಲ ಪಡೆದು ಬಂದದಕ್ಕೆ ನನ್ನಲ್ಲಿರ್ತಕ್ಕಂಥ ಯೋಚನೆ ಇಷ್ಟು ಮಗಳೇ, ನನ್ನ ತಟ್ಟಿ ಮಲಗಿಸವರಿಲ್ಲ, ಮುಟ್ಟಿ ಪೂಜೆ ಮಾಡವರಿಲ್ಲ, ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ನೀವೇ ಬನ್ನಿ. ತಾಯಿ ತಟ್ಟಿ ಮಲಗಿಸೋರಿಲ್ಲ, ಮುಟ್ಟಿ ಪೂಜೆ ಮಾಡುವಂಥ ಶಿಷ್ಯ ಮಕ್ಕಳೇ ನನಗಿಲ್ವಲ್ಲ ಮಗಳೇ, ನಾನು ಎದ್ದರೆ ಸ್ಥಾನಕ್ಕೆ ನೀರು ಕೊಡೋರಿಲ್ಲ, ಪಾದ ತೊಳೆದು ಪೂಜೆ ಮಾಡೋವರಿಲ್ಲ, ಒಂದು ದಿನಕ್ಕೆ 12 ಸಲ ಬಂಗಿ ಉಳಿಗೆ ಮಾಡಬೇಕು ಅಂತ ಹೇಳಿದ್ರೆ ಬಂಗಿ ಕೊಡೋರು ಇಲ್ವಲ್ಲ ಮಗಳೇ ನನಗೆ, ಬಂಗಿ ಸೇದಕ್ಕೆ ಬೆಂಕಿ ಕೆಂಡ ಕೊಡೋವರಿಲ್ಲ, ಗೋರಿ ತೊಳೆಯವರಿಲ್ಲ, ಕಂಡಾಯ ಬೆಳಗವರಿಲ್ಲ. ನಾನು ಮಲಗಿದ್ದು ಎದ್ದಾಗ ಹುಲಿ ಚರ್ಮ ಎತ್ತಿ ಮಡಗವ್ರಿಲ್ಲ, ಹುಲ್ಲೆ ಚರ್ಮವನ್ನು ಮಡಿಸಿ ಮಡಗವ್ರಿಲ್ಲ ಕಂದ. ಪೂಜೆ ಹೊತ್ತಿಗೆ ಪುಷ್ಮ ತರವರಿಲ್ಲ, ಸ್ಥಾನದೊತ್ತಿಗೆ ಆಗಣಿ ತರವರೇ ನನಗೆ ಶಿಶು ಮಕ್ಕಳೇ ಇಲ್ಲ. ನನಗೆ ಬೇಕಾದ ಶಿಶು ಮಗನ ಪಡೆಯಬೇಕು ಎಂದಾರಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿ.
ಮಠ ಮನೆಗೆ ತಕ್ಕನಾದಂಥ ಒಬ್ಬ ಮಗನ ಪಡಿಬೇಕು ಮಗಳೇ. ಅಪ್ಪಾಜಿ, ನಾವೆಲ್ಲ ನಿಮಗೆ ಸಿಕ್ಸ್ ಮಕ್ಕಳಲ್ವ ತಂದೆ, ನಾವೆಲ್ಲ ನಿಮ್ಮ ಸೇವೆ ಮಾಡಲ್ವೇ ಮಗಳೇ, ನೀವೆಲ್ಲ ಸಂಸಾರ ಉಳ್ಳಾದವ್ರು ಆಗ್ಬಿಡ್ತೀರಿ. ಆದ್ದರಿಂದ ನನಗೆ ಹೇಗಿರಬೇಕು ಈ ಮಠ ಮನೆಗೆ ತಕ್ಕನಾದಂಥ ಮಗ ಅಂತ ಹೇಳಿದ್ರೆ, ಎಲ್ಲ ದನಗಳನ್ನು ಬಸವನು ಬಿಡ್ತಾರೆ, ಅವೆಲ್ಲ ಬಸವನ ಆಗಲ್ಲ ಮಗಳೇ. ಎಲ್ಲ ಹುಟ್ಟಿದಂಥ ಮಕ್ಕಳು ನನಗೆ ಶಿಶು ಮಕ್ಕಳಾಗಕ್ಕಾಗಲ್ಲ. ಹುಟ್ಟಿದ 7 ವರ್ಷಕ್ಕೆ ತಾಯಿ ತಂದೆನೇ ದೇವರು ಅಂತೇರಿ ತಾಯಿ ತಂದೆ ಪಾದ ಪೂಜೆ ಯಾರು ಮಾಡ್ತಾರೋ ಅಂತ ಒಬ್ಬ ಶಿಶು ಮಗನ ಪಡೆಯಬೇಕು ಎಂದಾರಲ್ಲ ಸಿದ್ದಯ್ಯ ಸ್ವಾಮಿ ಬನ್ ಮಂಟೇದ ಲಿಂಗಯ್ಯ ದಯ ಮಾಡು. ಹೀಗೆ ಪರಮಾತ್ಮ ಮಂಟೆ ಸ್ವಾಮಿಯವರು ಅನೇಕ ರೀತಿ ಒಳಗಡೆ ಭಕ್ತಿ ಭಾವದ ಒಡೆಯ ಬಾಲಲೋಚನದ ಅಯ್ಯ ಮಂಟೆ ಸ್ವಾಮಿ ಅವರು ಈ ಕೀರ್ತಿಗಳನ್ನು ಹಾಡಿ ಅಂತೇಳಿ ಕಲಾವಿದರಿಗೆ ಈ ರಾಗದಲ್ಲಿ ಕೊಟ್ಟಿದೆ. ಆದರೆ ಈ ಕಲೆನ ನಾವು ಯಾವ ರೀತಿಯಾಗಿ ಉಪಯೋಗಿಸ್ಕೋಬೇಕು ಅನ್ನೋದು ನಮಗಿನ್ನೂ ಸರಿಯಾಗಿ ಅರಿವಾಗಿಲ್ಲ. ಆದರೂ ನಾನು ಇಷ್ಟೆಲ್ಲ ತಂಬೂರಿ ಮಾಡ್ತೀನಿ ಮತ್ತು ಇದನ್ನು ಯಾರೂ ಮಾಡದಂಥ ಒಂದು ಬಿರುದು ಮಾಡ್ತೀನಿ ಅಂತ ಸಂತೋಷ ನನಗಿಲ್ಲ. ನನಗೆ ಯೋಚನೆ ಏನು ಅಂದರೆ, ತಂಬೂರಿ ಏನೋ ಮಾಡಿದೆ, ಕಲಾವಿದರಿಗೂ ಕೊಡ್ತಾನೆ ಇದ್ದೀನಿ. ಆದರೆ ಪರಮಾತ್ಮನ ನುಡಿ ಯಾರ ಹತ್ರ ಇದೆ, ಹಿಂದೆ ಹಾಡ್ತಿದ್ದಂಥ ನುಡಿಗಳು ಯಾರ ಹತ್ರ ಇದೆ ಅಂತೇಳಿ ಯೋಚನೆ ಮಾಡ್ತೀನಿ. ಇನ್ನೂ ಅಂಥ ಪುಣ್ಯಾತ್ಮ ನನಗೆ ಸಿಕ್ಕಿಲ್ಲ. ಆದ್ದರಿಂದ ತಾವು ನಮ್ಮ ಮನೆಗೆ ಬಂದು ನಮ್ಮ ಈ ಬಿರುದುಗಳನ್ನೆಲ್ಲ ನೋಡಬೇಕು ಅಂತೇಳಿ ಬಯಸಿ ಬಂದಿರೋದ್ರಿಂದ ನಿಮ್ಮ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರಗಳು. ಆದರೆ ಈ ಬಿರುದುಗಳನ್ನು ನಾನು ಮಾಡ್ತಾ ಇದ್ದೀನಿ ಅನ್ನೋದು ಕೆಲವು ಜನಕ್ಕೆ ಗೊತ್ತಿದ್ದರು, ಕೆಲವು ಜನಕ್ಕೆ ಗೊತ್ತಿರಲ್ಲ. ಆದರೆ ನಿಮ್ಮ ಚಾನಲ್ನವರು ಇವತ್ತು ನಮ್ಮನ್ನು ಪತ್ತೆ ಹಚ್ಚಿ ನಮಗೋಸ್ಕರ ಬಂದು ಈ ಬಿರುದುಗಳನ್ನೆಲ್ಲನೂ ಜನತೆಗೆ, ಕಲಾವಿದರಿಗೆ ನಾವು ಪ್ರಚಾರ ಮಾಡ್ತೀವಿ, ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನೀವೆಲ್ಲ ಇಲ್ಲಿಗೆ ಬಂದಿರೋದು ಭಾಳ ಸಂತೋಷ. ಯಾಕೆ ಅಂತ ಹೇಳಿದ್ರೆ ನೆನ್ನೆ ಮಲೆ ಮಾದಪ್ಪನ ಬೆಟ್ಟಕ್ಕೆ ಹೋಗಿದೆ, ಪರಮಾತ್ಮ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಅಂತ ನಿನಗೂ ಗೊತ್ತಿದೆ, ಏಳುಮಲೆ ಅತ್ತೆಯ ಏನಾದ್ರು ಒಂದು ದಾರಿ ತೋರ್ಸಪ್ಪ ಓಕೆ ಅಂತ ಹೇಳಿದಿ. ಅದು ನಿಜವಾದಂಥ ಈ ಬೆಳಕಿಗೆ ತಂದು ಕೊಟ್ಟಿದ್ದಾರೆ ಏಳುಮಲೆ ಅತ್ತೆಯ ಒಲಿವ ಅಂತಯ್ಯ.
ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ಕಾರ ಸರ್, ಆರಾಮಾಗಿದ್ದೀವಿ,
ಬದುಕು ಹೇಗೆ ನಡೀತಾ ಇದೆ?
ನಡೀತಾ ಇದೆ ಸರ್. ಏನು ತೊಂದರೆ ಅಂತೂ ಮಾದಪ್ಪ ಮಂಟೇಸ್ವಾಮಿಯವರು ಏನಂತ ಕಷ್ಟ ಕೊಟ್ಟಿಲ್ಲ, ಭಾಳ ಸಂತೋಷವಾಗಿ.
ಅವರಿಗೆ ಭಾಳ ಪ್ರೀತಿಯಾಗಿರ್ತಕ್ಕಂಥ ಕೆಲಸ ಮಾಡ್ತಿದಾರಲ್ಲ, ನಿಮ್ಗೆ ಯಾಕೆ ತೊಂದರೆ ಆಗುತ್ತೆ?
ಅದೇನೇ ನೋಡಿ, ಅದೊಂದು ಪ್ರೀತಿ ಸಂತೋಷ ಏನು ಅಂತ ಹೇಳಿದ್ರೆ, ನಾವು ಎಲ್ಲ ಕೆಲಸನೂ ಮಾಡ್ತೀವಿ, ಆದ್ರೂ ಇದ್ರ ಮೇಲೆ ಇರ್ತಕ್ಕಂಥ ಬೆಲೆ ಅಷ್ಟಿಷ್ಟಲ್ಲ. ಎತ್ತಿಂದ ಬಂದ್ರೂ ಮನೆಯಲ್ಲಿ ತಂಬೂರಿ ಇರಬೇಕು. ಹಿಂಗೆ ಈಗ ಈ ತಂಬೂರಿ ಇದೆಯಲ್ಲ, ಸಂಪತ್ತು ನಮ್ಮ ಮನೇಲಿ ಇದೆ, ಮಂಟೇಸ್ವಾಮಿಯವರೇ ಪೂರ್ತಿ ನಮ್ಮ ಮನೆಯಲ್ಲಿ ಇದ್ದಾರೆ ಅನ್ನೋದು ಒಂದು ನಂಬಿಕೆ 100ಕ್ಕೆ 100. ಅದರಿಂದ ಇದು ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಬೇಜಾರು. ನೋಡಿ, ಫಸ್ಟು ಒಂದಿತ್ತು, ಅದು ಮನಸ್ಸಿಗೆ ಬೇಜಾರು ಕಾಣ್ತಾಯಿತ್ತು. ಏನು ಮಾಡೋದು, ಅಷ್ಟೊಂದು ತಂಬೂರಿಗಳಿದ್ದು ಕಲಾವಿದರಿಗೂ ಕೊಟ್ಬಿಟ್ಟೆ, ಮತ್ತೇನು ತಂಬೂರಿಗಳೇ ಇಲ್ವಲ್ಲ ಅಂತೇಳಿ ಒಂದು 6 ತಿಂಗಳಿಂದ ಕುಂತ್ಕೊಂಡು ಇಷ್ಟು ತಂಬೂರಿಗಳನ್ನು ಯಾವ ಕಡೆಗೂ ಹೋಗದಂತೆ ಕಲಾವಿದರಿಗೋಸ್ಕರವಾಗಿ ಆ ತಂಬೂರಿ ಮಾಡೋದು ಹೆಂಗೆ ಅಂದರೆ, ಕಲಾವಿದರು ಯಾವುದನ್ನು ಇಷ್ಟಪಡ್ತಾರೆ, ಅವ್ರ ಮನಸ್ಸಿಗೆ ಸಂತೋಷ ಸಿಕ್ಕಬೇಕು, ಆ ಶ್ರುತಿ ಹಂಗೆ ಇರಬೇಕು ಅಂತ ಮಾಡ್ತಾ ಆ ಯೋಚನೆಗಳನ್ನ ಮಾಡಿ ಇಷ್ಟು ಬಿರುದುಗಳನ್ನ ಮಾಡಿದ್ದೀನಿ. ನೋಡಿ, ಇದು ಇಷ್ಟೆಲ್ಲ ಎಡಗಡೆ ಅಲ್ಲಿಂದ ಎಲ್ಲರೂ ಕೆಲಸದಿಂದ ನಾವು ಬಂದ್ಬಿಟ್ಟು ಬಾಗಿಲು ತೆಗೆದ್ಬಿಟ್ರೆ ನಾನು ಬಪ್ಪಣ್ಣಪುರನೇ ನಮ್ಮ ಮನೇಲಿದೆ ಅನ್ನೋದು ಒಂದು ಸಂತೋಷ.
ಈಗ ಈ ತಂಬೂರಿ ಅನ್ನೋ ಒಂದು ಈ ವಾದ್ಯ ಮುಖ್ಯವಾಗಿ ಮಂಟೆ ಸ್ವಾಮಿಗಳು ಬಳಸ್ತಿದ್ರು ಅಂತ ನಾವು ಕೇಳ್ಪಡ್ತೀವಿ. ಯಾಕೆ ಈ ತಂಬೂರಿಯನ್ನ ಮಂಟೆ ಸ್ವಾಮಿಗಳು ಆರಿಸ್ಕೊಂಡಿರ್ಬೋದು ಅಂತ?
ಸರ್, ಅದು ಪರಂಪರೆಯಾಗಿ ನಾವು ಇನ್ನೂ ಚಿಕ್ಕವರು, ಅದು ಮಂಟೇಸ್ವಾಮಿಯವ್ರದ್ದೇ ಬಿರುದು ಅಂತ ಇದು ನಮ್ಮ ಗುರುಗಳಾಗಿರ್ತಕ್ಕಂಥ ಹಿರಿಯರು ಹಿಂದೆ ಇದ್ರಲ್ಲ, ಅವರೆಲ್ಲ ಇದು ಮಂಟೇಸ್ವಾಮಿಯವ್ರಿಗೆ ಸಂಬಂಧಪಟ್ಟಿದ್ದು, ಇದು ಮಂಟೇಸ್ವಾಮಿಯವರೇ ಪಡೆದಂಥ ಬಿರುದು, ಇದು ಬೇರೆ ಯಾರಿಗೂ ಸಂಬಂಧ ಇಲ್ಲ ಅಂತ ಹೇಳೋರು. ಆವಾಗ ನಾವು ಅವ್ರು ಬಿಟ್ಟರೆ ಇನ್ಯಾರು ಮಂಟೇಸ್ವಾಮಿಯವ್ರಿಗೆ ಸಂಬಂಧಪಟ್ಟಿದ್ದ ಅಥವಾ ಇನ್ನು ಬೇರೆ ಯಾರಿಗೂ ಇಲ್ಲ ಇಲ್ಲ ಇಲ್ಲ. ಅದು ಮಾದಪ್ಪನಿಗೆ ಕಂಸಾಳೆ ಸಂಬಂಧಪಟ್ಟಿದ್ದು, ಮತ್ತು ಮುಡುಕ್ತೊರೆಗೆ ಈ ಡಮುರ್ಗಗಳು ಸಂಬಂಧಪಟ್ಟಿದ್ದು. ಪರಂಪರೆ ಮಂಟೇಸ್ವಾಮಿಯವ್ರಿಗೆ ಈ ಬಿರುದನ್ನು ಅವರು ಹುಟ್ಟುವಾಗಲೇ ಪಡ್ಕೊಂಡು ಬಂದಂಥ ಇದೊಂದು ದೊಡ್ಡ ಬಿರುದು. ಅದರಿಂದ ಮಂಟೇಸ್ವಾಮಿಯವ್ರಿಗೆ ಈ ಬಿರುದೇ ಪ್ರಮೋದ, ಭಾಳ ಅವ್ರಿಗೆ ಇಷ್ಟವಾದಿದ್ದು ಈ ಬಿರುದು. ಆ ಬಿರುದು ಅಂತ ಅದರಲ್ಲಿ ಈ ತಂಬೂರಿಗಳನ್ನು ಈಗ ಇದೇ ಒಂದು ಮಂಟೇಸ್ವಾಮಿಯವ್ರದ್ದಾದರೆ ಅವ್ರಿಗೆ ಕತೆಗಳನ್ನ ಯಾವ್ಯಾವ ಥರ ಇದು ಅಳವಡಿಸ್ಬೇಕು ಅಂತ ಕೇಳುವಾಗ, ಹಂಗೆಲ್ಲ ಸುಮ್ಮನೆ ಬಾಯಿ ಮಾತಿನಲ್ಲಿ ಹೇಳಿದ್ರಾಗಲ್ಲ, ನಾವು ಎಲ್ಲೆಲ್ಲಿ ಕತೆಗಳು ಮಾಡ್ತೀವಿ ಅಲ್ಲಿಗೆ ನೀವು ಬರಬೇಕು, ಅಲ್ಲಿ ಕುಂತ್ಕೊಂಡು ಕೇಳಬೇಕು ಅಂತ ಹೇಳುವಾಗ ಆಗ ಒಬ್ಬರು ಪರಿಚರ್ಕೆ ಆದರು, ಮಳವಳ್ಳಿ ಗುರುಬಸವಯ್ಯನವರು ಅಂತ. ಆವಾಗ ಇನ್ನೂ ನಾವು ಚಿಕ್ಕವರು, ನಮ್ಮನ್ನು ತಾಳೆಗಿಳ ಬಡಿಯೋಕ್ಕೆ ಬಿಡ್ತಾ ಇರಲಿಲ್ಲ, ಸುಮ್ಮನೆ ಕುಂತ್ಕೊಂಡು ಕೇಳಬೇಕು ಅಷ್ಟೇ. ಅದು ಭಾಳ ಸಂತೋಷವಾಗಿ ಅದು ಆಗೋದು. ಇನ್ನೊಬ್ಬರು ರಾಚಪ್ಪ ಅಂತ ಒಬ್ಬರಿದ್ದರು ಅಶೋಕಪುರಂನಲ್ಲಿ, ಅವರೂ ಭಾಳ, ಅವರು ಅಣ್ಣನೇ, ಭಾಳ ರಾಗ ಆ ರಚನೆಗಳಲ್ಲಿ ಹಾಗೆ ಹಂಗೆ ಇತ್ತು. ಆಗ ಅವರನ್ನು ಕೇಳಿದಾಗ ಇದು ಮಂಟೇಸ್ವಾಮಿ ಅವ್ರಿಗೆ ಸಂಬಂಧಪಟ್ಟಿದ್ದು ಬಿರುದು ಅಂತ ಬರ್ತು. ಆಗ ನನಗೆ ಇಷ್ಟವಾಗಿದ್ದು ಈ ಬಿರುದನ್ನ ಮಾಡಬೇಕಲ್ಲ, ಇಂಥ ದೊಡ್ಡವ್ರ ಬಿರುದು ನಾನು ಕಲಿಬೇಕಲ್ಲ ಅಂತ ಒಂದು ನನಗೆ ಅದೊಂದು ಮನಸ್ಸಲ್ಲಿ ಹುಟ್ಟಿದಾಗ ಆಗ ನನಗೆ ದೊರಕಿದ್ದು ಗುರುರಾಜವರು ಚಿಕ್ಕಪ್ಪ, ಮಳವಳ್ಳಿ ಗುರುಬಸವನವ್ರ ತಮ್ಮ ಬೆಕ್ಕಲ್ ರಾಚಪ್ಪ ಅಂತ ಕೆಸರೆ ಒಳಗಿದ್ದರು.
ಅವರು ತಂಬೂರಿ ತಗೊಂಡು ನಮ್ಮ ಊರಿಗೆ ಭಿಕ್ಷಕ್ಕೆ ಬರುವಾಗ ತಂಬೂರಿ ನೋಡನಿ, ಕುಂತ್ಕೊಂಡು ಕಥೆನೂ ಕೇಳನಿ. ಒಂದು ಮಹದೇಶ್ವರ ಮೇಲಾದರೂ ಸರಿ, ಮಂಟೇಸ್ವಾಮಿಯವ್ರ ಮೇಲಾದರೂ ಸರಿ, ಯಾವುದೋ ಒಂದು ಹಾಡು ಹಾಡ್ತಾರೆ, ಅದು ಮಾಡಿ ಕೇಳಿ ಸಂತೋಷ ಪಡನಿ. ಕೇಳನಿ, ಈ ತಂಬೂರಿ ಯಾರ್ದು ಯಾತ್ರೆಯಲ್ಲಿ ನೀವು ಮಾಡೋದು ಅಂತ. ಅವರು ಸ್ವಲ್ಪ ಬೆಕ್ಕಲು. ಆವಾಗ ಈ ತಂಬೂರಿನ ಹಲಸಿನ ಮರದಲ್ಲಿ ಮಾಡ್ಬೋದು, ಅದು ಬಿಟ್ಟರೆ ಹತ್ತಿ ಮರದಲ್ಲಿ ಮಾಡ್ಬೋದು, ಅದು ಬಿಟ್ಟರೆ ಟೀಕುಡ್ ಮರದಲ್ಲೂ ಮಾಡ್ಬೋದು, ಅವೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಂಥ ಸಾಮಾನು ಅಂತ ಹೇಳೋರು. ಆದರೂ ಪರವಾಗಿಲ್ಲ ಅಂತ ಇದನ್ನು ನನಗೆ ಸಿಕ್ಕಿದ್ದು ಕಲಿಬೇಕು ಅಂತ ಇದ್ದಾಗ ಆವಾಗ ಅವ್ರು ಮಾತಾಡಿದ್ರಲ್ಲ, ಆಗ ನಾನು ಈ ಕಲಿಬೇಕು ಅಂತ ಹೇಳಿದಾಗ ಅಷ್ಟು ಸುಲಭ ಕಲಿಯೋಕ್ಕಾಗಲ್ಲ, ನೀನೇನು ಕೆಲಸ ಮಾಡೋದು ಅಂದರು. ನಾನು ಗಾರೆ ಕೆಲಸ ಮಾಡೋದು ಅಂತ, ನೀನು ಗಾರೆ ಕೆಲಸ ಮಾಡ್ಕೊಂಬಂದು ತಂಬೂರಿ ಕಲಿಯೋಕ್ಕಾಯ್ತದೇನೋ ಅಂದರು. ಇಲ್ಲ, ಶ್ರಮ ಪಡ್ತೀನಿ, ಹೇಳ್ಕೊಡ್ಬೇಕು ಅಂದಾಗ ಆಗ ಮನೆ ತಕ್ಕ ಬಂದ್ಬಿಟ್ಟು ಕೆಸರಿಗೆ ಕರೆಸಿ ಒಂದು 2-3 ತಿಂಗಳು ಬಿಡದೆ ಓದಿ, ಆಗ ಅವರು ನನಗೆ ಆ ತಂಬೂರಿ ಮಾಡೋದ್ರ ಬಗ್ಗೆ ಹೇಗೆ ಅಂತೇಳಿ ಪೇಪರ್ನಲ್ಲಿ ಕಟಿಂಗ್ ಮಾಡಿ ತೋರಿಸಿದ್ರು. ತಂಬೂರಿನ ಏಕಪಕ್ಷದಲ್ಲಿ ಮಾಡೋಕ್ಕಾಗಲ್ಲ ಅಂಥೇಳಿ ಪೇಪರ್ನಲ್ಲಿ ರೌಂಡಾಗಿ ಯಾವ ಥರ ಮಾಡಬೇಕು, ಈ ಅಳತೆ ಇತ್ತಕ್ಕೆ ಎಷ್ಟಿರಬೇಕು, ಆ ಕಡೆಗೆ ಎಷ್ಟು ಉದ್ದ ಎಷ್ಟಿರಬೇಕು, ಡೆಪ್ತು not ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ಅದನ್ನೇ ಎಲ್ಲ ಪೇಪರ್ ಕಟಿಂಗ್ ಮಾಡಿ ನನಗೆ ತೋರಿಸ್ತಾಯಿದ್ರು. ಅದು ಹೆಚ್ಚು ಕಡಿಮೆ ಒಂದು 6 ತಿಂಗಳ ಟೈಮು ಅದು ಆಯಿತು. ಆಮೇಲೆ ಮತ್ತೆ ಅವ್ರಿಗೊಂದು ಹ್ಯಾಬಿಟ್ ಜಾಸ್ತಿ ಏನು ಅಂದರೆ ಬೀಡಿ ಸೇಯೋದು, ಮತ್ತು ಸ್ವಲ್ಪ ಡ್ರಿಂಕ್ಸ್ ಮಾಡೋದು. ಆವಾಗ ಕಾಸೇನಾರು ಇದೆಯೇನೋ ಅಂದ್ರೆ ಇದೆ ಅಂತ ಹೇಳಿದ್ರೆ ಅಲ್ಲಿ 2 ಪ್ಯಾಕೆಟ್ ಸರಪ್ ತಂದ್ಬಿಡು ಅನ್ನೋ, ಬೀಡಿ ಸರಪು ಅವೆಲ್ಲ ತಂದುಕೊಟ್ರೆ ನಾಳೆಯಿಂದ ನಿನಗೆ ಪಾಠ ಶುರು ಮಾಡ್ತೀನಿ, ತಂಬೂರಿ ಪೇಪರ್ ಮಾಡೋದು ಕಟ್ ಮಾಡೋದು ಕಲಿಸಿದ್ದೀನಿ, ಆಮೇಲೆ ತಂಬೂರಿ ಹೇಗೆ ಮಾಡಬೇಕು, ಆ ಮರ ಹೆಂಗಿರಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆವಾಗ ಕರೆಸಿ ಆ ತಂಬೂರಿ ಮರ ತಂದು ಅದು ಉಳಿಲೆ ಯಾವುದೋ ಕರೆಂಟಿಂದು ಮಿಷಿನ್ಗಳು ಯಾವುದೂ ಇರಲಿಲ್ಲ ಆಗ. ಅದು ಸಾಮಾನ್ಯವಾಗಿ ನೋಡಿ ಈ ಥರದಂಥ ಬದುಕಲ್ಲೇ ಅವರು ಪ್ರಾರಂಭ ಮಾಡ್ತಾಯಿದ್ರು. ಈ ಮರಗಳೆಲ್ಲ ಉಜ್ಜೋದು ನೋಡಿ, ಈ ಥರ ಮುಳ್ಳರ ಚಿಕ್ಕದು ದೊಡ್ಡದು ಇದರಲ್ಲೇ ಬಳಸ್ತಾಯಿದ್ರು. ಆವಾಗ ಮಿಷಿನ್ಗಳು ಯಾವ ಬಂದಿರಲಿಲ್ಲ, ಕರೆಂಟ್ ಅಂತ ಯಾವುದೂ ಆಗಿರಲಿಲ್ಲ. 74 75ರಲ್ಲಿ ಯಾವೂ ಇರಲಿಲ್ಲ. ಆಗ ಅದನ್ನು ತೋರ್ಸೋರು, ಪೇಪರ್ನ ಅಂಟಿಸ್ಬೇಕು, ಪೇಪರ್ ಅಂಟಿಸ್ಬಿಟ್ಟು ಈ ಮರನ ಈ ರೀತಿಯಾಗಿ ಉಳಿಲಿ ಮಾರ್ಕ್ ಹಾಕೊಂಡು ತೆಗಿಬೇಕು, ಈ ಥರ ರೌಂಡ್ ಬರಬೇಕು, ಇದು 7.5 ಇಂಚು ನಾಟಿರಬೇಕು, ಹಗಲ 14 ಇಂಚ್ ಇರ್ಬೋದು, 13 ಇಂಚ್ ಇರ್ಬೋದು, ಮರ ಸಿಕ್ಕದಂಗೆ ಅಂತೇಳಿ ಹೀಗೆ ಮಾಡಿ ತೋರಿಸಿದ್ರು. ಅಷ್ಟೆಲ್ಲ ಪೂರ್ತಿ ಸಂಪೂರ್ಣವಾಗಿ ಅವ್ರ ಹತ್ರ ತಲೆಗೆ ಪೂರ್ತಿ ಸಂಪೂರ್ಣವಾಗಿ ಕಲೀಲೇಬೇಕು ಅಂತಲೇ ನಿರ್ಧಾರ ಆಗೋಯ್ತು. ಅಲ್ಲಿಗೆ ಒಂದು 8 ವರ್ಷ 10 ವರ್ಷ ಅವ್ರ ಹತ್ರ ನಾನು ಈ ತಂಬೂರಿ ಮಾಡೋದನ್ನು ಕಲ್ತ್ಕೊಂಡೆ. ಅದಕ್ಕಿಂತ ಮುಂಚಿತವಾಗಿ ಅವ್ರು ನನಗೆ ಪಾಠ ಕೊಡು, ತಂಬೂರಿ ಮಾಡೋದು ದೊಡ್ಡದಲ್ಲ, ತಂಬೂರಿನ ಬಾರಿಸಿ ಆ ತಂಬೂರಿ ಕೂಡ್ತೀವಲ್ಲ ಈ 4 ತಂತಿಗಳು, ಆ 4 ತಂತಿಗಳಿಗೂ ಸಮಾನವಾಗಿ ಯಾರ್ಯಾರು ಹೆಂಗೆಂಗಿರಬೇಕು ಅಂತ ನೋಡಿ. ಇವು 2 ರಾಗ, ಇದು ತಾಳ, ಇದು ಸುತಿ ಇಷ್ಟನ್ನು 4 ತಂತಿನೂ ವರ್ಗಾವಣೆಯನ್ನು ಮಾಡಿ ಬಾರಿಸಿದಾಗ ಆಗ ಅದು ಸಂಪೂರ್ಣವಾದಂಥ ನುಡಿ ಸಿಕ್ಕುತ್ತೆ. ನಿನಗೆ ಯಾವ ಮಟ್ಟಕ್ಕೆ ಬೇಕು, ಕಪ್ಪು 3ರಲ್ಲಿ ಮಡಿಕೋಬೋದು, ಕಪ್ಪು 4ರಲ್ಲಿ ಇಟ್ಕೋಬೋದು, ಬೆಳಪು 4ರಲ್ಲಿ ಇಟ್ಕೋಬೋದು. ಆಡುವಂಥ ಕೆಚ್ಚಿರಬೇಕು, ಒಳಗಡೆ ಕೂಗುವಂಥದ್ದು ಇರಬೇಕು. ಈಗ ಗುರುರಾಜ್ ಅವರು ಕೂಗ್ತಾರೆ, ಅವರ ಅಣ್ಣನ ಮಗ ಗುರುರಾಜ್ ಅವರು ಕೂಗ್ತಾರೆ, ಅವರು ಇದೆ ಟಾಪಲ್ಲಿ ಭಾಳ ಚೆನ್ನಾಗಿ ಆಡ್ತಾರೆ. ಆದ್ದರಿಂದ ಅವ್ರಿಗೊಂದು ಅಂಥವ್ರದ್ದು ಕಲೆ ಬೇಕು, ದನಿ ಅಂತ ಹೇಳಿ ಆ ದನಿಗೆ ತಕ್ಕನಾದಂಥ ಈ ಬಿರುದು ವಾದ್ಯಗಳು ಇದ ಪರಂಪರೆಯಾಗಿ ಉಳಿಸ್ಕೊಂಡು ಬಂದಿದ್ದೀನಿ. ಕಲಾವಿದರಿಗೋಸ್ಕರವಾಗಿ ನೋಡಿ ಇಷ್ಟು ಮಾಡಿದ್ದೀನಿ
ಈಗ ಈ ಕಲಾವಿದರು ಈ ತಂಬೂರಿಗಳು ಇಲ್ಲದೇನೆ ಕೂಡ ಜನಪದ ಗೀತೆಗಳನ್ನ ಅಥವಾ ಮಂಟೇಸ್ವಾಮಿ ಕಾವ್ಯವನ್ನು ಹಾಡ್ಬೋದು. ತಂಬೂರಿ ಇಟ್ಕೊಂಡು ಯಾಕೆ ಹಾಡ್ಬೇಕು ಅಂತ?
ಸರ್. ಈ ತಂಬೂರಿ ಇಟ್ಕೊಂಡು ಯಾಕೆ ಆಡಬೇಕು ಅಂತ ಹೇಳಿದ್ರೆ, ಇದು ಪರಂಪರೆ ಬಂದಿರೋದು ಮಂಟೇಸ್ವಾಮಿ ಅವ್ರಿಗೆ ಈ ತಂಬೂರಿ ಒಳಗೇ ಅವ್ರು ಹಾಡು ಆಡಬೇಕು ಅಂತ ಒಂದು ಬಂದಿರತಕ್ಕಂಥ ಪದ್ಧತಿ ಆಗಿನಿಂದ. ಯಾಕೆಂದರೆ ನಾನು ಗೊತ್ತಿದ್ದು ನನಗೆ ಇದ್ರ ಬಗ್ಗೆ ತಿಳ್ಕೊಂಡಿದ್ದು 72ರಲ್ಲಿ ಇದು ಮಂಟೇಸ್ವಾಮಿಯವ್ರದ್ದು ತಂಬೂರಿ ಅಂತ ಗೊತ್ತಾಗಿದ್ದ ಆಗ. ಆ ಮುಂದೆ ನಾನು ವಿಚಾರ ಮಾಡ್ತಾ ದೊಡ್ಡವ್ರನ್ನ ಎಲ್ಲ ಗುರುಗಳನ್ನ ಎಲ್ಲರೂ ಸೇರಿ ವಿಚಾರ ಮಾಡಿದಾಗ ಇದು ಪರಂಪರೆ ಮಂಟೇಸ್ವಾಮಿಯವ್ರಿಗೆ ಬಂದಿರತಕ್ಕಂಥದ್ದು ಬಿರುದು. ಇದನ್ನು ಇಟ್ಕೊಂಡು ಇದನ್ನು ನುಡಿಸ್ಕೊಂಡು ಹಾಡಿದ್ರೆ ಅದಕ್ಕೊಂದು ಆ ಕತೆಗೆ ಸಾರಾಂಶ ರುಚಿ ಸಿಕ್ಕತ್ತೆ ಅಂತ ಹೇಳ್ತಾಯಿದ್ರು. ಆ ಈಗ ನಾವೇನು ಮಾಡ್ದೋ, ಈಗ ನನಗೆ ಈ ತಂಬೂರಿ ಮಾಡೋಕ್ಕೆ ಶುರು ಮಾಡ್ದಾದ್ಮೇಲೆ ಈಗ ಕೀಬೋರ್ಡು, ತಬಲಾಗಳು ಇವೆಲ್ಲ ಹಾಕೊಂಡು ಮಾಡೋಕ್ಕೆ ಶುರು ಮಾಡಿದೆ. ಅದು ನಾನು ಪ್ರಶ್ನೆ ಮಾಡಿದ್ದೀನಿ ಕೆಲವು. ಈಗ ಬೆಂಗಳೂರಿನಲ್ಲಿ ಸಿದ್ದರಾಜ್ ಅವರು ಅಂತ ಅವರು ಕೊಟ್ಟಿದ್ದೀನಿ, ಆಮೇಲೆ ಜಯಂತ್ ಅಂತ ಕೊಟ್ಟಿದ್ದೀನಿ, ಆಮೇಲೆ ಅರ್ಜುನ ಅಂತ ಕೊಟ್ಟಿದ್ದೀನಿ. ಅಲ್ಲಿ ಒಂದು 20-30 ತಂಬೂರಿಗಳು ಅಲ್ಲೇ ಇದೆ. ಆಗ ಅವ್ರಿಗೆ ನಾ ಕೇಳಿದೆ, ನೀವು ಮಂಟೇಸ್ವಾಮಿಯವ್ರದ್ದು ತಂಬೂರಿನ ತೊಗೊಂಡು ಹೋಗ್ತೀರಿ, ಈ ಯಾವ ರೀತಿ ಬಳಸ್ಕೊತೀರಾ ನೀವು, ಇದನ್ನು ಯಾವ ರೀತಿ ಹಾಡ್ತೀರಾ ಅಂದಾಗ ಅದು ಕೀಬೋರ್ಡು, ಡೋಲಕು, ತಪ್ಲಗಳು, ಪ್ಯಾಡ್ಗಳು ಇವೆಲ್ಲನೂ ಜೊತೆಲಿ ಇಟ್ಕೋತೀವಿ ಅಂದರು. ಅಲ್ಲೆಲ್ಲ ನೀವು ತಂಬೂರಿನ ಬಾರ್ಸೋಕ್ಕೆ ತೊಗೊಂಡೋಗ್ತೀರಿ, ತಂಬೂರಿಲಿ ಆಡಬೇಕೇ ಹೊರತು ಕರೆಂಟದ್ದು ಎಲ್ಲ ಉಪಯೋಗಿಸಂಗಿಲ್ಲ ಅಂತ ಹಿಂದೆ ಇತ್ತಲ್ಲ ಅಂದೆ. ಅಯ್ಯೋ ಗುರುಗಳೇ, ನೀವು ಇವತ್ತಿನ ಕಾಲದಲ್ಲಿ ಮಾತಾಡ್ತೀರಿ, ಇವತ್ತು ಅದು ಯಾವುದನ್ನೂ ಒಪ್ಪಲ್ಲ, ಮಂಟೇಸ್ವಾಮಿಯವ್ರ ಬಿರುದು ಮಾತ್ರ ಜೊತೆಲಿ ಇರಬೇಕು, ಇನ್ನು ಇದೆಲ್ಲ ಸೇರಿಸಿ ಆಡಿದ್ರೆ ಅದಕ್ಕೊಂದು ರಚನೆಗಳು ಅಂತ ಹೇಳ್ತಾರೆ.
ಅಂದ್ರೆ ಈಗ ಈ ಮಂಟೇಸ್ವಾಮಿಯ ಬಿರುದು ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಈ ಪವಿತ್ರವಾದ ತಂಬೂರಿ ಈಗ ಬರೀ ತೋರ್ಪಡಿಕೆಯ ಒಂದು ವಸ್ತುವಾಗಿ ಉಳ್ಕೊಳ್ತಾ ಇದೆ. ಮಿಕ್ಕಿದೆಲ್ಲ ಹಾಡ್ಲಿಕ್ಕೆ, ಪ್ರದರ್ಶನ ಕೊಡ್ಲಿಕ್ಕೆ ಕೀಬೋರ್ಡು, ರಿದಮ್ ಪ್ಯಾಡು, ತಬಲಾಗಳು ಬಳಸ್ಕೊತಾ ಇದ್ದಾರೆ ಅಂತ.
ಅದೆಲ್ಲ ಬಳಸ್ಕೋತಾ ಇದ್ದಾರೆ. ಅದಕ್ಕೆ ನಾನು ಈ ಕಲಾವಿದರಿಗೆ ನಾನು ಹೇಳ್ತಕ್ಕಂಥ ವಿಚಾರ ಇಷ್ಟು ಸರ್. ನಾನೀಗ ಸುಮಾರು ಹೆಚ್ಚು ಕಡಿಮೆ 2-2.5 ಸಾವಿರ ಕಟ್ಟ ತಂಬೂರಿಗಳನ್ನ ಈಗ ಅಲ್ಲಿ Karnataka ದಲ್ಲಿ ಎಲ್ಲ ಕಲಾವಿದರಿಗೂ ಕೊಟ್ಟಿದ್ದೀನಿ. ಆ ಕೊಡುವಾಗ ನಾನು ಏನು ಹೇಳ್ತೀನಿ ನೋಡಿಯಪ್ಪ, ಈಗ ಇದು ತಂಬೂರಿ ನೋಡಿ, ಇದು ಮೂರಲ್ಲಿದೆ. ನಾನೇನು ಹೇಳೋದು ಅಂದರೆ, ನೀವು ಎಲ್ಲನೂ ಉಪಯೋಗಿಸ್ಕೊಳ್ಳಿ. ನಿಮ್ಮದು ಕರೆಂಟಿಂದು ಎಲೆಕ್ಟ್ರಿಕ್ ಸಾಮಾನು ಏನಿದೆ, ಕೀಬೋರ್ಡ್ ಇರ್ಬೋದು, ತಪ್ಲ ಇರ್ಬೋದು, ಪ್ಯಾಡ್ ಇರ್ಬೋದು, ಡ್ರಮ್ಸ್ ಇರ್ಬೋದು, ಅವೆಲ್ಲನೂ ಉಪಯೋಗಿಸ್ಕೊಳ್ಳಿ. ಇವ್ರನ್ನ ಮುಂದೆ ಬಿಟ್ಕೊಳ್ಳಿ, ಇವ್ರನ್ನ ಹಿಂದೆ ಕೂರಿಸ್ಬೇಡಿ. ನೀವೆಲ್ಲನೂ ಅವ್ರನ್ನ ಹಿಂದಕ್ಕೆ ಬಿಟ್ಕೊಳ್ಳಿ, ಇವ್ರನ್ನ ಒಬ್ಬರು ಮುಂದೆ ಕೂರಿಸಿ. ಯಾಕೆಂದ್ರೆ ದೊಡ್ಡವರು ಇವರು, ದೊಡ್ಡವರು ಬಿರುದು ಅಂತ ಪ್ರಥಮ ಕಾಲದಿಂದನೂ ಬಂದಿರೋದ್ರಿಂದ ಇದು ದೊಡ್ಡವ್ರ ಬಿರುದು. ಏನು ಮಾಡಿ, ಒಂದು ಚಿಕ್ಕದು ಒಂದು ಮೈಕ್ ಮಡಿಕೊಳ್ಳಿ. ಈ ತಂಬೂರಿನ ಕೂತ್ಕೊತಿದ್ದೀರ, ಅಲ್ಲಿಗೆ ಒಂದು ಮೈಕ್ನ ಇದಕ್ಕೆ ಕೊಟ್ಬಿಡಿ. ಕೊಟ್ಟಾಗ ಏನಾಗುತ್ತೆ, ನಿಮ್ಮ ಕೀಬೋರ್ಡು ತಪ್ಲಾಗಳು ಅವೆಲ್ಲ ಹಿಂದೆ ಮಾಡಿ ಇದೊಂದು ಸ್ವಲ್ಪ ಮುಂದಿರ್ತದೆ. ಆಗ ಮಂಟೇಸ್ವಾಮಿಯವರು ಮುಂದಿದ್ದಾರೆ ಅನ್ನೋದು ಒಂದು ಗ್ಯಾರಂಟಿ ಅಂತ ಎಷ್ಟೋ ಜನ ಕೇಳಿರ್ತೀನಿ. ಆದರೆ ಕೆಲವು ಏನು ಮಾಡ್ತಾರೆ, ಸುಮ್ಮನೆ ಆ ಎಲ್ಲ ಮಡಿಕೊಂಡು ಸುಮ್ಮನೆ ಬೆಳ್ಳಾಡ್ಸೋದು, ಮಂಟೇಸ್ವಾಮಿಯವ್ರನ್ನ ಹಿಂದ್ಗಡೆ ಕೂರಿಸ್ಬಿಡೋದು, ಇದು ಒಂದು ಮಾಡ್ಕೊಂಡು ಹೋಯ್ತಾ ಇರೋದ್ರಿಂದ ಈಗ ಬರ್ತಾ ಬರ್ತಾ ಮಂಟೇಸ್ವಾಮಿಯವ್ರದ್ದು ಕತೆ ರಚನೆಗಳು ಆವತ್ತಿಗೆ ಹಾಡ್ತಿದ್ರಲ್ಲ, ಹಿಂದೆ ಹಾಡ್ತಿದ್ರಲ್ಲ, ಅವೆಲ್ಲ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ. ಅದಕ್ಕೆ ಕಲಾವಿದರಿಗೆ ಕೇಳ್ಕೊಳ್ಳೋದ್ರಿಂದ ಮುಂದೆ ತಗೊಬನ್ನಿ, ಏನೇ ಇರ್ಬೋದು. ಯಾಕೆಂದರೆ ದೊಡ್ಡವ್ರು ಬಿರುದು ನೋಡಿ, ಇವಳು ಹಿಡ್ದವ್ರು ಯಾರೂ ಕೆಟ್ಟಿಲ್ಲ, ಕೆಡಕ್ಕೂ ಇವಳು ಬಿಡಲ್ಲ ಸರಸ್ವತಿ. ಅದಕ್ಕೆ ಇವಳನ್ನ ಮುಂದೆ ಬಿಟ್ಕೊಳ್ಳಿ ಅಂತ ಕೆಲವ್ರಿಗೆ ಹೇಳಿರ್ತೀನಿ. ಆದ್ರೂ ಈ ಯಾವ್ಯಾವ್ದ್ರಲ್ಲಿ ಬರ್ತಾ ಇರ್ತಾವೆ ನೋಡ್ತಾ ಇರ್ತೀನಿ. ಆದ್ರೂ ಅದು ಪರವಾಗಿಲ್ಲ. ಒಂದು ಸ್ವಲ್ಪ ನಾನು ಈಗ ಹೇಳ್ಕೊಟ್ಟಿರೋದ್ರಿಂದ ಸ್ವಲ್ಪ ಕಲಾವಿದರು ತಂಬೂರಿಗಳನ್ನು ಮುಂದ್ಗಡೆ ಮಡಿಕೊಂಡು ಬಾರಿಸುವಂಥ ಕಲಾವಿದರನ್ನ ಈಗ ಅಲ್ಲಿ ನೋಡಿದ್ದೀನಿ. ಅದು ಹಂಗೆ ಇರಬೇಕು ಅಂತ ನನಗಾಸೆ.
ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ನ ಯಾರುಕೆ kolata ಕೋಲೆ.